ಎಲ್ರಿಗೂ ನಮಸ್ಕಾರ. ನಾವು ಇಷ್ಟು ದಿನ ನಮ್ಮ ಚಾನಲ್ ಮುಖಾಂತರ ಒಂದಿನ ಫೆನ್ಸಿಂಗ್ ಆಗ್ಬೋದು, ಬಟ್ಟೆ ಅಂಗಡಿದಾಗ್ಬೋದು, ಫರ್ನಿಚರ್ಸು ಆ್ಯಂಡ್ ರಿಯಲ್ ಎಸ್ಟೇಟು, ಸೈಟ್ಸ್ದು ಈ ಥರದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇದ್ವಿ. ಇವತ್ತು ಇನ್ನೊಂದು ಬಹಳ ಉಪಯುಕ್ತವಾದಂತಹ ಮಾಹಿತಿ ನಮ್ಮ ರೈತ ಬಾಂಧವರಿಗೆ ಆತ್ಮೀಯವಾದಂತಹ ಪ್ರಾಡಕ್ಟು ಸಾವಯವ ಗೊಬ್ಬರ. ಇವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದಾರೆ. ಸುಮಾರು 10 ವರ್ಷದಿಂದ ಇವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಇವರ ಕೃಷಿ ಬೆಳೆಗೆ ಸಾಲದು ಅಂತೇಳಿ ಆಲ್ ಓವರ್ ಕರ್ನಾಟಕ ಸಪ್ಲೈ ಮಾಡ್ತಿದ್ದಾರೆ. ಬಜೆಟ್ ಫ್ರೆಂಡ್ಲಿಯಾಗಿ ಮಾಡ್ತಿದ್ದಾರೆ. ಕೆಮಿಕಲ್ ಲೆಸ್ಸು ಆ್ಯಂಡ್ ಪ್ಯೂರ್ ಸಾವಯವ ಗೊಬ್ಬರವನ್ನು ಇವ್ರು ರೆಡಿ ಮಾಡ್ತಿದ್ದಾರೆ. ಬನ್ನಿ, ಪೂರ್ತಿ ಇನ್ಫಾರ್ಮೇಷನ್ನ ಸರ್ ಹತ್ರ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ಮೇಡಮ್ ನಮಸ್ತೆ.
ಸರ್, ಸಾವಯವ ಗೊಬ್ಬರ ಏನು ಸರ್ ಇದು ಕಾನ್ಸೆಪ್ಟು ಹೇಗೆ, ಇದ್ರ ಬಗ್ಗೆ ಏನು ಮಾಹಿತಿ ಕೊಡ್ತೀರಾ ನಮಗೆ?
ಮೇಡಮ್, ನಮ್ಮ ಹೆಸರು ಪ್ರಶಾಂತ್ ಅಂತ ಹೇಳಿ.
Yes sir.
ನಮ್ಮದು ಬಂದು ತುಮಕೂರು. ನಮ್ಮದು ಕಿಸಾನ್ ಬಯೋ ಫರ್ಟಿಲೈಸರ್ಲಿ ಹೊಸ್ದಾಗಿ ಲಾಂಚರ್ ಆಗಿರ್ತಂಥ ಶಿವ ಆರ್ಗ್ಯಾನಿಕ್ ಅಂತ ಹೇಳಿ ಒಂದು ಸಾವಯವ ಗೊಬ್ಬರ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸಮಸ್ತ ರೈತರುಗಳಿಗೆ ಅಂತ ಹೇಳಿ.
ಓಕೆ. ಹಾಂ ಸರ್. ಓಕೆ. ಹಾಂ ಸರ್.
ಇದರಲ್ಲಿ ಬಂದು ನಮಗೆ ಒಳ್ಳೆ ರೈತರುಗಳಿಗೆ ಈ ಸಾವಯವ ಅದ್ರ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಅಂದ್ಬಿಟ್ಟು ಕೆಲವೊಂದು ರೈತರುಗಳಿಗೆ ನಾವೇ ಫಸ್ಟು ಡೆಮೋಗಳು ಕೊಟ್ಟು ಮಾಡ್ಸಿರೋ ಅಂಥದ್ದು ಮೇಡಮ್.
ಹಾಂ. Okay sir.
ಆಮೇಲೆ ದಿನಗಳ ಕಳೆದಂತೆ ರೈತರುಗಳು ರಿಸಲ್ಟ್ ನೋಡಿ ಆಮೇಲೆ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮ್ಮ ಸುಮಾರು ವರ್ಷದಿಂದ ರೈತರುಗಳು ಬಳಸ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ನಮ್ಮ ರೈತರು ಬಂದು ಇಲ್ಲಿ ಚೇಳೂರು ಹತ್ರ ತೋಟಕ್ಕೆ ಬಂದಿದ್ವಿ. ಅಲ್ಲಿ ಬನ್ನಿ, ನಮ್ಮ ರೈತರ ಹತ್ರನೇ ಮಾತಾಡ್ಸೋಣ.
ಸರ್ ನಮಸ್ಕಾರ ಸರ್.
ನಮಸ್ತೆ ಮೇಡಮರೇ.
ನೀವೆಷ್ಟು ವರ್ಷದಿಂದ ಈ ಗೊಬ್ಬರ ಯೂಸ್ ಮಾಡ್ತಿದ್ದೀರಾ?
ನಾವು ಒಂದು 10-12 ವರ್ಷದಿಂದ ಮಾಡ್ತಾಯಿದ್ದೀವಿ.
Okay, super sir.
ಆಯಿತಾ?
Sir, ನೀವು ನನಗೆ ಗೊತ್ತಿರೋ ಹಾಗೆ ನೀವು ರೈತರು, ನೀವು ಬುದ್ಧಿ ಕಂಡಾಗಿಂದ, ನೀವು ದುಡಿಮೆ ಅಂತ ಶುರು ಮಾಡಿದಾಗಿಂದ ರೈತ ಕೃಷಿ ಭೂಮಿಯಿಂದಾನೇ ನಿಮ್ಮ ದುಡಿಮೆ ಶುರು ಮಾಡಿದ್ದೀರಲ್ವಾ?
ಹೌದು.
ಅಷ್ಟು ದಿನ ಬಳಸಿರುವಂಥ ಗೊಬ್ಬರಕ್ಕೂ ಇವಾಗ ನೀವು ಒಂದು ಏನು 7-8 ವರ್ಷ 10 ವರ್ಷದಿಂದ ಬಳಸ್ತಿದ್ದೀರಾ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಸರ್? ಹೇಗಿದೆ ನಿಮ್ಮ ಅನುಭವ? ನಿಮ್ಮ ಬೆಳೆಗಳ ಹೇಗೆ ರಿಸಲ್ಟ್ ಕೊಡ್ತಾ ಇದೆ?
ಇದು ಪರವಾಗಿಲ್ಲ, ಚೆನ್ನಾಗಿ ಬರ್ತೈತೆ ಇದು.
ಚೆನ್ನಾಗಿ ಬರ್ತಾ ಇದೆಯಾ ಸರ್?
ಆರ್ಗ್ಯಾನಿಕ್ ಗೊಬ್ಬರ ಇದು ಚೆನ್ನಾಗಿ ಬರ್ತೈತೆ.
ಓಕೆ. ಹ್ಞೂ.
ನಾವು ಆಲೇ 5-6 ವರ್ಷದಿಂದ ಇದು ಬಳಸ್ತಾ ಇದ್ದೀವಿ ಈಗ.
ಹಾಂ ಸರ್.
ಚೆನ್ನಾಗಿ ಬರ್ತೈತೆ ಮೊದಲಿಗಿನ್ನ.
ಹಾಂ ಹಾಂ ಹಾಂ.
ಯಾವ ಕೆಮಿಕಲ್ಸ್ ಇಲ್ಲ, ಏನೂ ಇಲ್ಲ.
ಓಕೆ.
ಇದನ್ನೇ ಹಾಕ್ಕೊಂಬರ್ತಾ ಇದ್ದೀವಿ ಈಗ ಇದಕ್ಕೆಲ್ಲವ.
ಹಾಂ. ಹಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಕೂಡ ನೀವೇನು ಸಜೆಸ್ಟ್ ಮಾಡ್ತೀರಾ ಅಂದರೆ, ನಾನು ಬಳಸ್ತಾ ಇದ್ದೀನಿ, ನೀವು ಬನ್ನಿ, ನೀವು ತಗೊಳ್ಳಿ.
ಹಾಂ, ಎಲ್ಲರಿಗೂ ಅದನ್ನೇ ಹೇಳ್ತಾ ಇದ್ದೀವಿ ಎಲ್ಲರೂ.
ಹಾಂ ಸರ್, ನೀವು ತಗೊಳ್ಳಿ, ನೀವು ಬಳಸಿ, ನೀವು ಕೂಡ ಒಂದು ಒಳ್ಳೆ ಉತ್ತಮವಾದ.
ಹೌದೌದು, ಅವರೆಲ್ಲ ನೋಡ್ಕೊಂಡು ಹೋಗ್ತಾವ್ರೆ, ನೋಡ್ಕೊಂಡೋಗಿ ಇದನ್ನೇ ಹಾಕ್ಬೇಕು ಅಂತ ಹೇಳ್ತಾವ್ರೆ.
ಹಾಂ ಹಾಂ. ಓಕೆ. ಸಾವಯವ ಗೊಬ್ಬರನ ಬಳಸಿದ್ಮೇಲೆ ಮಣ್ಣಿನ ಗುಣಮಟ್ಟತೆ ಯಾವ ರೀತಿ ಇಂಪ್ರೂವ್ ಆಗ್ತಾ ಇದೆ, ಏನು ಯೂಸ್ಫುಲ್ ಆಗುತ್ತೆ, ಏನೆಲ್ಲ ಬೆಳವಣಿಗೆ ಚೆನ್ನಾಗಿ ಆಗ್ತಿದೆ ಸರ್, ಏನು ಹೇಳ್ತೀರಾ ಅದ್ರ ಬಗ್ಗೆ, ಉಪಯೋಗಗಳ ಬಗ್ಗೆ?
ಅದೇ ಮೇಡಮ್, ಇವಾಗ ಕೆಮಿಕಲ್ಸ್ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಕಳ್ಕೊತಾ ಇದೆ, ಎರೆಹುಳು ಸಾಯ್ತಾ ಇದೆ.
ಹ್ಞೂ
ಅದರಿಂದ ಏನಂತಂದರೆ ನೀವು ಸಾವಯವ ಗೊಬ್ಬರ ಯೂಸ್ ಮಾಡೋದ್ರಿಂದ ಮಣ್ಣಿನ ಸಾಂದ್ರತೆನೂ ಹೆಚ್ಚುತ್ತೆ.
ಹ್ಞೂ ಹ್ಞೂ.
ವಿತ್ ಅದ್ರ ಜೊತೆಗೆ ನಿಮಗೆ ಇಳುವರಿನೂ ತುಂಬ ಚೆನ್ನಾಗಿರುತ್ತೆ. ಬೇರುಳಕ್ಕೆ ಸಂಬಂಧಪಟ್ಟಂಗೆ ಬೇವಿನ ಹಿಂಡಿ ಈ ಥರದ್ದೆಲ್ಲ ಹಾಕಿ ಆ್ಯಡ್ ಮಾಡಿರ್ತೀವಲ್ವ, ಬೇರುಳ ಸಂಬಂಧಪಟ್ಟಂಗೂ ನಿಮಗೆ ರೋಗಗಳು ಕಂಟ್ರೋಲ್ ಆಗುತ್ತೆ.
ಹಾಂ ಸರ್. ಹ್ಞೂ ಹ್ಞೂ
ಇನ್ನು ಮೈ ಮೇಲೆ ಒಂಬಾಳೆ ಸಿಹಿಯಂಥದ್ದು ಅಂಡೊಡ್ಕಾಗ್ಬೋದು.
ಹ್ಞೂ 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 ಹ್ಞೂ.
ಈಗ ಕಾಯಿ ಹರಳೋದ್ರುತ್ತಲ್ಲ, ಅದಕ್ಕೆಲ್ಲ ಪೊಟ್ಯಾಷಿಯಂ ಅಂಶ ಕಮ್ಮಿ ಆಗಿದ್ದರೆ ಆ ಥರ ಆಗುತ್ತೆ.
ಹಾಂ ಸರ್.
ಅದಕ್ಕೆಲ್ಲ ಲೆವೆಲ್ ಮಾಡಿ ಮಾಡಿರ್ತೀವಿ ನಮ್ಮ ಫರ್ಟಿಲೈಸರು.
ಓಕೆ.
ಆ ಒಂದು ಗಿಡಕ್ಕೆ ಏನು ಬೇಕೋ ಪೋಷಕಾಂಶಗಳು, ಅದೆಲ್ಲ ಪೋಷಕಾಂಶ ನಮ್ಮ ಗೊಬ್ಬರದಲ್ಲೇ ಸಿಗುತ್ತೆ.
ಸೊ ಇದಕ್ಕೆಲ್ಲ ಉತ್ತಮವಾದಂಥ ಔಷಧ ಆಹಾರ ಅಂತಂದ್ರೆ ಬೆಳೆಗೆ ನಿಮ್ಮ ಸಾವಯವ ಗೊಬ್ಬರ ಅಂತಾನೆ ಹೇಳ್ಬೋದು sir.
ಹೌದೌದು madam, 100% madam.
Okay sir, ಸಾವಯವ ಗೊಬ್ಬರದ ಪ್ರೊಸೀಜರು ಪ್ರೋಸೆಸ್ ಹೇಗಿರುತ್ತೆ ಸರ್, ಮೇಕಿಂಗು?
ಮೇಡಮ್, ನಮ್ಮದು ಬಂದು ಒಂದು 1000 ಟನ್ ಏನಾದರೂ ನಾವು ಒಂದು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತಂದರೆ ಅದರಲ್ಲಿ ಬಂದು ಒಂದು 100 ಟನ್ನಷ್ಟು ಬೇವಿನ ಹಿಂಡಿ, ಒಂದು 100 ಟನ್ನಷ್ಟು ಹೊಂಗೆ ಹಿಂಡಿ, ಒಂದು 100 ಟನ್ನಷ್ಟು ಶುಗರ್ ಕೇನ್ ಫ್ರೆಶ್ ಮಡ್ಡು, ಅದಕ್ಕೆ ಫ್ಲೈ ಆಶು ಬಂದು ಸುಣ್ಣ, ಈ ಥರದ್ದೆಲ್ಲ ಒಂದು ಟೋಟಲಿ ಒಂದು 10 ಥರದ್ದು, ಒಂದು 10 ಥರದ್ದು ನಿಮಗೆ ಐಟಮ್ಗಳನ್ನೆಲ್ಲ ಮಾಮೂಲಿ ಬೆಡ್ ಟೈಪ್ ಮಾಡಿ ಅದನ್ನೇನಂದರೆ ನಿಮಗೆ ಒಂದು 3-4 ಡೇಸ್ಗೆ ಒಂದು ಸತಿ ಮೆಲ್ಚಿಂಗ್ ಮಾಡ್ತೀವಿ ಮೇಡಮ್.
ಓಕೆ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಓಕೆ ಓಕೆ ಹ್ಞೂ ಹ್ಞೂ
ಅದೆಲ್ಲ ಮಿಕ್ಸ್ ಆಗೋ ಥರ. ಅದಕ್ಕೆ ನಿಮಗೆ ನಮಗೆ ಏನಂತಂದರೆ ಟ್ರೈಕೋಡರ್ಮಾ ಸೂಡೋಮೋನಸ್ ಅಂತ ಅದನ್ನು ಲಿಕ್ವಿಡ್ ಸ್ಪ್ರೇ ಆಗುತ್ತೆ.
ಓಕೆ
ಅದೆಲ್ಲ ಮಿಕ್ಸ್ ಮಾಡಿ ನಿಮಗೆ 90 ಡೇಸ್ ಬಂದು ಡಿಕಂಪೋಸ್ ಹಾಕ್ಬಿಡ್ತೀವಿ.
ಓಕೆ
90 ಡೇಸ್ ಆದಮೇಲೆ ಮೇಡಮ್ ಅದನ್ನು ಮಾಮೂಲಿ ನಿಮಗೇನು ಪ್ರೋಸೆಸ್ ಇರುತ್ತೆ ಆ ಪ್ರೋಸೆಸ್ ಮಾಡಿ ಮಾಮೂಲಿ ಬ್ಯಾಗ್ಸ್ ಮಾಡಿ ಕಳಿಸ್ಕೊಡೋ ಅಂಥದ್ದು ಮೇಡಮ್.
ಓಕೆ ಓಕೆ. ಸೊ ಇದು 90 ಡೇಸ್ ಪ್ರೊಸೀಜರ್ ಆಗಿರುತ್ತೆ ಸರ್. 1 day, 2 days, 3 days, 4 days ಆ ಥರ ಅಲ್ಲ, 90 ಡೇಸ್ ಪ್ರೊಸೀಜರು.
ಹೌದು madam. ಇಲ್ಲ ಇಲ್ಲ ಮೇಡಮ್, ಹೌದು 90 ಡೇಸ್ ಬೇಕೇ ಬೇಕು ಮೇಡಮ್. ಅದೊಂದು ಡಿಕಂಪೋಸ್ ಹಾಕಿ ಅದ್ರದ್ದು ಬೇಕಾದಂಥ ಅದ್ರದ್ದು ತಯಾರಾಗಲಿಕ್ಕೆ ಅಂದ್ಬಿಟ್ಟು ಒಂದು 90 ಡೇಸ್ ಬೇಕೇ ಬೇಕು.
ಓಕೆ. ಹಾಂ, ಇದನ್ನೆಲ್ಲ ಬಿಸಿಲಲ್ಲಿ ಒಣಗ್ಸೋದೆಲ್ಲ ಮಾಡ್ತೀರಲ್ಲ ಸರ್?
ಹೌದೌದು ಮೇಡಮ್, ನಮ್ದೇನಿದ್ರು ಬೆಡ್ಡೆಲ್ಲ ಬಿಸಿಲಲ್ಲೇ ಇರುತ್ತೆ ಮೇಡಮ್.
ಒಣಗ್ಸೋದೆಲ್ಲ ಇರುತ್ತೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಿಡಿಯೋದಲ್ಲಿ ಅದೆಲ್ಲ ಪ್ಲೇ ಆಗ್ತಿದೆ ಅಲ್ವಾ ಸರ್? ಅದೇ ಥರ ಇಲ್ಲಿ ಏನು ನಡೀತಾ ಹೋಗ್ತಾ ಇದೆ ಅದೇ ಥರ ಆಗ್ತಿರುತ್ತೆ ಸರ್.
ಹೌದೌದು ಮೇಡಮ್, ಹೌದು ಮೇಡಮ್. ನೀವು ರೈತರುಗಳು ಬಂದು ನೀವು ನೋಡ್ಕೊಂಡು ತೊಗೊಂಡು ಹೋಗ್ತೀವಿ ಅಂದರೆ ಡೈರೆಕ್ಟ್ ಬಂದು ಫ್ಯಾಕ್ಟ್ರಿಗೆ ನೀವು ಬೇಕಾದಷ್ಟು ಟನ್ನ ನೀವು ಆರ್ಡ್ರ್ ಕೊಟ್ಟು ತೊಗೊಂಡು ಹೋಗ್ಬೋದು ಮೇಡಮ್.
ಓಕೆ. ಹ್ಞೂ ಹ್ಞೂ ಓಕೆ. ಸೊ ಅದಂಥ ಪ್ರೊಸೀಜರಲ್ಲಿ ಎಲ್ಲೂ ಕೂಡ ಕೆಮಿಕಲ್ಸ್ ಬರಲೇ ಇಲ್ಲ ಅಲ್ವಾ ಸರ್?
ಬರಲ್ಲ ಮೇಡಮ್, ಕೆಮಿಕಲ್ಸ್ ಬರಲ್ಲ.
ಬರಲೇ ಇಲ್ಲ.
ಹೌದು,
ಸೊ ಅದನ್ನು ಮುಟ್ಟಿದ್ರು ಅಷ್ಟೇ, ಅದು ನೋಡಿದಾಗ್ಲೇ ಆ ಫೀಲ್ ಬಂದ್ಬಿಡುತ್ತೆ ಸರ್, ಕೆಮಿಕಲ್ಸ್ ಇಲ್ಲ, ಮಣ್ಣಿಲ್ಲ, ಕಲಬೆರಕೆ ಇಲ್ಲ ಅನ್ನೋದು.
ಖಂಡಿತ ಮೇಡಮ್, ಖಂಡಿತ. ಹೌದು ಮೇಡಮ್, ಹೌದು,
ಯಾಕಂದರೆ ಸರ್ ಇವಾಗ ನಾವು ನೋಡಿದ್ವಲ್ವಾ, ನೀವು ಗಿಡಗಳಿಗೆ ಹಾಕಿದ್ದಾಗ್ಬೋದು, ನಾವು ಮುಟ್ಟಿ ಫೀಲ್ ಮಾಡಿ ನೋಡಿದಾಗ್ಲೂ ಕೂಡ ನಮ್ಗೆ ಅದೇ ಅಂತ ಅನ್ನಿಸ್ತು.
ಖಂಡಿತ ಮೇಡಮ್, ಹೌದು.
ಎಸ್ ಸರ್, ಎಲ್ಲ ಬೆಳೆಗಳಿಗೂ ಉಪಯುಕ್ತ ಆಗುತ್ತೆ ಅಂತ ಅನ್ಸುತ್ತಲ್ವಾ ಸರ್?
ಹೌದು ಮೇಡಮ್, ಈ ದೀರ್ಘಾವಧಿ ಬೆಳೆಗಳಂತ ಬರುತ್ತಲ್ವ ಈಗ.
ಎಲ್ಲ ಬೆಳೆಗಳಿಗೂ ಮೇಯ್ನ್ ದೀರ್ಘಾವಧಿ ಬೆಳೆಗಳಿಗೇನೆ ಇದು ಸ್ಪೆಸಿಫಿಕ್ ಆಗಿ ಪರ್ಟಿಕ್ಯುಲರ್ ಆಗಿರುವಂಥದ್ದು.
ಹೌದೌದು ಮೇಡಮ್, ಈಗ ತೆಂಗು, ಅಡಿಕೆ, ಬಾಳೆ, ಶುಂಠಿ, ಏಲಕ್ಕಿ ಈ ಥರದ್ದು, ಕಾಫಿ ಈ ಥರದಕ್ಕೆ ರೆಗ್ಯುಲರ್ ಯೂಸ್ ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ ಓಕೆ.
ಈಗ ಸಾವಯವ ಹೆಂಗೆ ಅಂದರೆ ಈಗ ಹಾಕಿ ನಾವು ಏನಂದರೆ ಈಗ ಯೂಸ್ ಮಾಡಿದ್ವಿ ಅಂದರೆ ಮಿನಿಮಮ್ ಒಂದು 3 ಮಂತ್ಸಿಂದ 4 ಮಂತ್ಸ್ ಬೇಕು ಮೇಡಮ್ ರಿಸಲ್ಟ್ ತೋರಿಸ್ಲಿಕ್ಕೆ.
ಹ್ಞೂ ಓಕೆ.
ಕೆಮಿಕಲ್ ಫರ್ಟಿಲೈಸರ್ ಹಂಗಲ್ಲ.
ಹ್ಞೂ ಹ್ಞೂ
ಅದರಿಂದ ಏನಂತಂದರೆ ಈಗ ರೆಗ್ಯುಲರ್ ಯೂಸ್ ಮಾಡಬೇಕಾಗುತ್ತೆ ಇದನ್ನು.
ಓಕೆ
ಒಂದು 2 ಟೈಮ್ 3 ಟೈಮ್ ಯೂಸ್ ಮಾಡಿದಾಗಲೇ ಅದ್ರದ್ದು ಪ್ರೋಸೆಸ್ಸು ಗೊತ್ತಾಗೋದು ನಿಮಗೆ.
ಓಕೆ
ಫಸ್ಟ್ ಟೈಮ್ ಸಾವಯವ ಅಂದರೆ ಮಣ್ಣಿನ ಫಲವತ್ತತೆ ಆಗುತ್ತೆ, ಅದು ದಿನ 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 ಪ್ರೋಸೆಸ್ ತೊಗೊಳುತ್ತೆ ನಿಮಗೆ.
ಓಕೆ ಓಕೆ. ಸರ್, ಇವಾಗ ನೀವು ಹೇಳ್ತಿರೋ ಕಾನ್ಸೆಪ್ಟ್ ಹೇಗಿದೆ ಅಂದರೆ, ಇವಾಗ ನಾವೇ ಆದರೂ ಅಷ್ಟೇ, ಇವಾಗ ಒಂದು ಒಡವೆ ತಗೊಳ್ಳೋದು, ಬಟ್ಟೆ ತಗೊಳ್ಳೋದು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಗೋತೀವಿ. ನಮ್ಮನ್ನು ನಾವು ಹೇಗೆ ಆರೈಕೆ ಮಾಡ್ಕೋತೀವೋ ಅದೇ ಥರ ನಾವು ಮಾಡೋವಂಥ ಬೆಳೆಗಳಿಗೆ ಅದಕ್ಕೆ ಒನ್ ಟೈಮ್ ಈಗ ತೆಂಗುಗಳಿಗೆಲ್ಲ ಸರ್ ಒಂದು ಸ್ವಲ್ಪ ಅದು ಬೆಳೆ ಕೊಡೋವರೆಗೂ ಆರೈಕೆ ಲಾಲನೆ ಪಾಲನೆ ಮಾಡಿಬಿಟ್ರೆ ಲೈಫ್ ಟೈಮ್ ನಮಗೆ ಜೀವನಗಳನ್ನ ಕೊಡುತ್ತೆ.
ಹೌದು
ಸೊ ಇಲ್ಲಿ ನಾವು ಈ ಥರ ಖಾಲಿ ಪೋಲಿ ಕೆಲವೊಂದು ಖರ್ಚು ಮಾಡ್ತೀವಿ, ಆ ಥರದಕ್ಕೆ ಎಲ್ಲದಕ್ಕಿಂತ ಸೊ ಇದಕ್ಕೆ ಸ್ಪೆಸಿಫಿಕ್ ಇದಕ್ಕೂ ಕೂಡ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ ಬೆಳೆಗಳು ಚೆನ್ನಾಗಿರುತ್ತೆ, ನಮಗೂ ಲೈಫ್ ಸಿಗುತ್ತೆ ಅಂತ ಹೇಳ್ತೀರಾ.
ಹೌದು ಹೌದು ಮೇಡಮ್, ಆರೋಗ್ಯಕರವಾಗಿರುತ್ತೆ.
ಹಾಂ.
ನೋಡಿ ಮೇಡಮ್, ಎಕ್ಸಾಂಪಲ್ ಇವಾಗ ನಿಮಗೆ ಏಲಕ್ಕಿ ನೋಡಿ, ಇಲ್ಲಿ ಏಲಕ್ಕಿ ಎಷ್ಟು ಗ್ರೀನರಿ ಇದೆ ನೋಡಿ.
ಹ್ಞೂ
ಇದು 100% ಸಾವಯವದಲ್ಲಿ ಯೂಸ್ ಮಾಡ್ತಾ ಇರೋದು ರೈತರು.
ಹೌದೌದು ಸರ್. ಓಕೆ. ಇದು ಕಂಪ್ಲೀಟ್ಲಿ ಸಾವಯವ ಯೂಸ್ ಮಾಡಿರೋದು ಸರ್.
ಹಂಗಾಗಿ ನೀವು ಹೌದೌದು ಮೇಡಮ್, ಇದು ನಿಮಗೆ ಬಂದು 6 ಮಂತ್ಸ್ ಪ್ಲಾಂಟ್, ಇದು 6 ಮಂತ್ಸ್ ಪ್ಲಾಂಟು.
ಓಕೆ. ಹಾಂ ಹಾಂ ಹಾಂ
ಆ ಅಡಿಕೆ ನೋಡಿ ಮೇಡಮ್, ಎಲ್ಲ ಕಡೆ ನೋಡಿ, ಅದು ಶೂಟ್ ಮಾಡಿ ಬೇಕಾದರೆ ನೋಡಿ, ಆ ಕಡೆ ಒಂದೊಂದು ಮರದಲ್ಲೂ 3 ಗೊನೆ 4 ಗೊನೆ ಈಗ ಪ್ರೆಸೆಂಟ್ ಇರೋದು.
ಹಾಂ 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 ಓಕೆ
ಏಲಕ್ಕಿ ಕಾಯಿ ತೋರ್ಸಲ್ಲ ಐತೆ, ಏಲಕ್ಕಿ ಕಾಯಿ.
ಅದನ್ನು ನಿಮಗೆ ಅಲ್ಲಿ 2 ಗೊನೆಯಿಂದ 3 ಗೊನೆ ಕುಯ್ದಿದ್ದಾರೆ, ಕೊಯ್ಲಾಗಿದೆ.
ಓಕೆ. ಹಾಂ ಹಾಂ ಹಾಂ
ಇನ್ನೊಂದು 3 ಇಂದ 3-4 ಗೊನೆಗಳು ಇದ್ದಾವೆ. ಅಂದರೆ ನಮ್ಮದು 5 ವರ್ಷದಿಂದ ಯೂಸ್ ಮಾಡಿರೋದಂಥ ರೈತರುಗಳಿಗೆ ಇಷ್ಟು ರಿಸಲ್ಟು ಬರ್ತಾ ಇದೆ ಮೇಡಮ್.
ಹಾಂ ಹಾಂ ಓಕೆ
ಇನ್ನು ಪ್ರೋಸೆಸ್ ಇನ್ನೂ ಜಾಸ್ತಿ ಆಗುತ್ತೆ ಅದು ದಿನ ದಿನ ಕಳೆದಂಗೆ.
ಓಕೆ.
ಮಣ್ಣಿನ ಫಲವತ್ತತೆ ಏನಿರುತ್ತೆ ಅದು ಜಾಸ್ತಿ ಆದಂಗೆ ಆದಂಗೆ ಬೆಳೆಗಳು ಅಷ್ಟೇ, ರೋಗಗಳು ಕಂಟ್ರೋಲ್ ಆಗುತ್ತೆ, ಇಳುವರಿನೂ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಓಕೆ.
ಎಕ್ಸಾಂಪಲ್ ನೋಡಿ ಮೇಡಮ್, ಎಷ್ಟು ಮಣ್ಣು ಮೃದುವಾಗಿದೆ ನೋಡಿ ಮೇಡಮ್.
ಎಷ್ಟು ಮೃದುವಾಗಿದೆ ನಮ್ಮ ಸಾವಯವ ಗೊಬ್ಬರ ಯೂಸ್ ಮಾಡಿ, ಎಷ್ಟು ಮೃದುವಾಗಿದೆ ನೋಡಿ.
ಹಾಂ ಸರ್. ಹ್ಞೂ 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 ಹೌದೌದು ಸರ್, ಫುಲ್ಲು ಪ್ಯೂರ್ ಆಗಿರುತ್ತೆ ಸರ್. ನಾವು ನೋಡಿದ್ವಿ, ಮಣ್ಣಂತೂ ಎಲ್ಲೂ ಕಾಣಿಸ್ತಿಲ್ಲ ಸರ್. ಬೇರೆ ಥರ ಡಸ್ಟು, ಪ್ಲಾಸ್ಟಿಕ್ ಆಗ್ಬೋದು, ಕೆಲವೊಂದು ವೇಸ್ಟೇಜ್ ಥಿಂಗ್ಸು ನಾವಿಲ್ಲಿ ನೋಡ್ತಾ ಇದೀವಲ್ಲ ಸರ್, ಏನೂ ಕಾಣಿಸ್ತಿಲ್ಲ, ಫುಲ್ಲು ಪ್ಯೂರ್ ಆಗಿದೆ ಸರ್.
ಹೌದು ಮೇಡಮ್. ಹೌದು ಹೌದು ಮೇಡಮ್.
ಸರ್, ಇವಾಗ ಇದು ಹಾಕಿದ ತಕ್ಷಣ ಒಂದೆರಡು ಸರಿ ನೀರು ಕಟ್ಟಿದ್ರೆ ಇನ್ನೂ ಗಿಡಕ್ಕೆ ತುಂಬ ಅನುಕೂಲ ಆಗುತ್ತೆ.
ಹೌದು ಹೌದು ಮೇಡಮ್, ನೀರು ಕೊಡಲೇಬೇಕು. ಯಾವುದೇ ಗೊಬ್ಬರ ಹಾಕಿದ್ರು ಅದು ನೀರು ಕೊಟ್ಟಾಗಲೇ ಅದು ರಿಯಾಕ್ಟ್ ಮಾಡೋದು.
ಹಾಂ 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 ಓಕೆ.
ಮೇಡಮ್ ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ಬಂದು ಬೇವಿನ ಹಿಂಡಿ, ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಜಿಂಕು, ಬೋರಾನು ಎಲ್ಲ ಥರದ್ದು ಮೈಕ್ರೋನ್ಯೂಟ್ರಿಯೆಂಟು, ನ್ಯೂಟ್ರಿಯೆಂಟು, ಇಂಡಿಕಂಟೆಂಟ್ಸು ಎಲ್ಲ ಸೇರಿಸಿ ಮಾಡಿರೋ ಅಂಥದ್ದು.
ಹಾಂ ಸರ್. ಓಕೆ,
ಇದು ಬಂದು ನಿಮಗೆ 40 kg ಬ್ಯಾಗ್ಸಲ್ಲಿ ಸಿಗ್ತಾ ಇದೆ ಮೇಡಮ್. ಹೌದು, ಪರ್ ಬ್ಯಾಗಲ್ಲಿ ಸಿಗ್ತಾ ಇದೆ.
40 ಸರ್. ಹಾಂ
ಏನಂತಂದರೆ ಒಬ್ಬರೇ ಒಬ್ಬರು ಆಳಿದ್ರೆ ಒಂದು ದಿನಕ್ಕೆ 500 ಗಿಡ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕ್ಬೋದು ಮೇಡಮ್.
ಹಾಂ ಸರ್, 500 ಗಿಡಕ್ಕೆ ಒಬ್ಬರೇ ಹಾಕ್ಬೋದು ಸರ್.
ಒಬ್ಬರೇ ಹಾಕ್ಬೋದು ಮೇಡಮ್.
ಸೊ ವೆಯ್ಟ್ಲೆಸ್ ಕೂಡ ಅಂತ ಹೇಳ್ತೀರಾ ಸರ್?
ಹೌದೌದು ಮೇಡಮ್, ಫುಲ್ಲಿ ಪ್ಯಾಕಲ್ಲಿ ಬರುತ್ತೆ ನೋಡಿ. ಫುಲ್ ಬನ್ನಿ, ಯಾವ ಥರ ಹಾಕೋದು ಅಂತ ತೋರಿಸ್ಕೊಡ್ತೀವಿ.
ಹಾಂ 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 ಹಾಂ
ನೋಡಿ ಮೇಡಮ್, ಈ ಥರ ಗಿಡದ ಸುತ್ತನೂ 1.5 ಅಡಿ ದೂರದಲ್ಲಿ ಒಂದು 4ರಿಂದ 5 kg ಪ್ರಮಾಣದಲ್ಲಿ ಹಾಕೋಂಥದ್ದು ಮೇಡಮ್.
ಹಾಂ ಸರ್. ಹಾಂ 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 ಒಂದು ಗಿಡಕ್ಕೆ 4ರಿಂದ 5 kg ಪ್ರಮಾಣದಲ್ಲಿ ಸರ್.
ಹೌದು ಮೇಡಮ್.
ಅಂದರೆ ಸರ್ ಒಂದೊಂದು ಬೆಳೆಗೂ ಬೇರೆ ಬೇರೆ ಥರ ಇರುತ್ತಾ?
ಹೌದು ಹೌದು ಮೇಡಮ್. ಈಗ ಅಡಿಕೆಗೆ ಬಂದು 4ರಿಂದ 5 kg, ತೆಂಗುಗೆ ಬಂದರೆ 8ರಿಂದ 10 kg.
okay. ಹಾಂ ಹಾಂ ಹಾಂ
ಈಗ ನಿಮಗೆ ಎಕ್ಸಾಂಪಲ್ ಬಂದು ಇದಕ್ಕೆ ಏಲಕ್ಕಿಗೆ ಹಾಕ್ತೀನಿ ಅಂದರೆ 2-2 kg ಕೊಟ್ಟರೆ ಆಯಿತು ಮೇಡಮ್.
ಹಾಂ ಸರ್, 2-2 kg ಕೊಟ್ಟರೆ ಆಗತ್ತೆ.
2-2 kg ಸುತ್ತಲೂ, ಅಂದರೆ ಗಿಡದಿಂದ 1.5 ಅಡಿ ದೂರದಲ್ಲಿ ಹಾಕ್ಬೇಕು ಮೇಡಮ್.
ಓಕೆ.
ಏಕೆಂದರೆ ಬೇರೆಲ್ಲ ಬಂದು ತಳದಲ್ಲಿ ಅಂದರೆ ಬುಡದಲ್ಲಿರಲ್ಲ, ಆಹಾರದ ಬೇರುಗಳು 1.5 ಅಡಿ ದೂರದಲ್ಲಿ ಹಾಕಿದ್ರೆ ಮೋರ್ ಬೆಟರ್ ಆಗಿರುತ್ತೆ.
ಹಾಂ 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 ಓಕೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಏಲಕ್ಕಿ ಬೆಳೆ ಎಲ್ಲ ನಿಮಗೆ ಸುಮಾರು ಇದು 6 ತಿಂಗಳು ಬೆಳೆ ಆಗಿರುತ್ತೆ. ಸಾವಯವ ಗೊಬ್ಬರನೇ ಯೂಸ್ ಮಾಡ್ತಿರೋದು. ಅಡಿಕೆ ತೋಟ ಬಂದು 20 ವರ್ಷ ಇದೆ. ಬಟ್ ಈ ಒಂದು ಗೊಬ್ಬರ, ಸಾವಯವ ಗೊಬ್ಬರನ ಹಾಕೋದಕ್ಕೆ ಒಂದು 5 ಇಯರ್ಸಿಂದ ಶುರು ಮಾಡಿದ್ದಾರೆ. ಹಾಕ್ದಾಗಿಂದ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇದೆ. ತುಂಬ ಹಚ್ಚ ಹಸಿರಿಂದ ಕೂಡಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಬೆಳೆ ಇಳುವರಿ ಕೂಡ ಅಷ್ಟೇ ಇದೆ. ಹಾಗೆ ಅಡಿಕೆಗಳಿಗೆ ಬೇರೆ ತೋಟದಲ್ಲೆಲ್ಲ ಏನಾಗುತ್ತೆ ಅಂತಂದರೆ ಅದೆಲ್ಲ ಕಾಯೆಲ್ಲ ಉದುರೋಗೋದು, ಫುಲ್ಲು ಚಲಾಪಿಲಿ ಇರುತ್ತೆ. ಬಟ್ ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಒಂದು ಕಾಯಿ ಕೂಡ ನಿಮ್ಮ ಕಣ್ಣಿಗೆ ಕಾಣಿಸ್ತಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂತಂದರೆ ಸಾವಯವ ಗೊಬ್ಬರ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ನಿಮಗೂ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಬೆಳೆಗಳಿಗೆ ಉತ್ತಮವಾದಂಥ ಔಷಧ, ಆಹಾರ, ಬೆಸ್ಟ್ ಸಜೆಷನ್ ಅಂತಲೇ ಹೇಳ್ಬೋದು ಸಾವಯವ ಗೊಬ್ಬರ.
ಹಿಂಗೆ ಸುರೀರಿ ಹಿಂಗೆ ಇದಕ್ಕೆ ಇಲ್ಲಿ.
ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ. ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇವ್ರದ್ದು ಆಫೀಸ್ ಅಡ್ರೆಸ್ ಇರುತ್ತೆ. ಮತ್ತು ನಿಮಗೆ ಜಸ್ಟ್ ಒಂದು 50 ಚೀಲದಷ್ಟು ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ರೀ ಡೆಲಿವರಿ ಇರುತ್ತೆ ಆಲ್ ಓವರ್ ಕರ್ನಾಟಕ. ಇನ್ನೂ ಕಡಿಮೆ ಆಯಿತು ಅಂದರೆ ಡೆಲಿವರಿ ಚಾರ್ಜಸ್ ಇರುತ್ತೆ. 50ರ ಮೇಲೆ ಪರ್ಚೇಸ್ ಮಾಡಿದ್ರೆ ಡೆಲಿವರಿ ಚಾರ್ಜಸ್ ಇರೋದಿಲ್ಲ.